ಕಂದಾಯ ಇಲಾಖೆಯಲ್ಲಿ ಉತ್ತಮ ಕೆಲಸ ನಿರ್ವಹಿಸಿದ ಅಧಿಕಾರಿ ಚಿಂತಾವಣಿ ಆಹಾರ ನಿರೀಕ್ಷಕ ಸ್ಥಾನ ನೀಡಿದರೆ ಉತ್ತಮ ಕೆಲಸ ಆಗಬಹುದೇ ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಮಾಡುತ್ತಿರುವ ಕಂದಾಯ ಇಲಾಖೆ ಅಧಿಕಾರಿ ಮೋಹನ್ ಕುಮಾರ್ ಕಂದಾಯ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಉತ್ತಮ ಕಾರ್ಯ ನಿರ್ವಹಿಸುತ್ತಿರುವ ಹಾಲಿ ಅಂಬಾಜಿ ದುರ್ಗಾ ಹೋಬಳಿಯ ತಹಸೀಲ್ದಾರ್ ಮೋಹನ್ ಕುಮಾರ್ ಅವರಿಗೆ ಚಿಂತಾಮಣಿ ಆಹಾರ ನಿರೀಕ್ಷಕ ಹುದ್ದೆ ನೀಡಿದರೆ ಉತ್ತಮ ಕೆಲಸವಾಗುತ್ತದೆ ಎಂದು ಇಲ್ಲಿನ ಬುದ್ಧಿಜೀವಿಗಳ ಅಭಿಪ್ರಾಯವಾಗಿದೆ ಯಾಕಂತೀರಾ ನೀವೇ ಈ ಸ್ಟೋರಿ ನೋಡಿ ಆರಕ್ಷಕ ನಿರೀಕ್ಷಕರಾದ ಲೇಟ್ ಆರ್ ವಿ ರಾಮಕೃಷ್ಣ ಅವರ ಪುತ್ರ ಮೋಹನ್ ಕುಮಾರ್ ಆರ್ ಕೆ ಅವರು ಅನುಕಂಪದ ಆಧಾರದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಗ್ರಾಮದ ಲೆಕ್ಕಾಧಿಕಾರಿಗಳಾಗಿ ನೇಮಕ ಆಗುತ್ತಾರೆ ಅಲ್ಲಿ ಅವರು ಕಂದಾಯ ಇಲಾಖೆಯಿಂದ ಸಾರ್ವಜನಿಕರಿಗೆ ಸಿಗುವ ಸೌಲಭ್ಯಗಳು ಪ್ರತಿ ಮನೆ ಬಾಗಿಲಿಗೆ ತಲುಪಿಸುವ ಉತ್ತಮ ಕೆಲಸ ಆರು ವರ್ಷಗಳ ಕಾಲ ಮಾಡಿ ಸಾರ್ವಜನಿಕರಿಂದ ಉತ್ತಮ ಅಧಿಕಾರಿ ಎನಿಸಿಕೊಂಡಿದ್ದಾರೆ ಅವರ ಉತ್ತಮ ಕೆಲಸಗಳನ್ನು ಗುರುತಿಸಿ ಮೇಲಧಿಕಾರಿಗಳು ಸದರಿ ಅವರಿಗೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಹುರಳಗೆರೆ ಕಸ್ಬಾ ಹೋಬಳಿ ಗ್ರಾಮದ ಲೆಕ್ಕಾಧಿಕಾರಿಯಾಗಿ ವರ್ಗಾವಣೆಯಾದ ತಕ್ಷಣ ಅಲ್ಲಿ ಅವರು ಭೂ ಕಂದಾಯ ವಸೂಲಾತಿ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದು ತದನಂತರ ಪುನಃ ಚಿಂತಾಮಣಿ ತಾಲೂಕಿನ ಹಿರೇಕೆಟ್ಟೆಗಾನಹಳ್ಳಿ ಗ್ರಾಮದ ಲೆಕ್ಕಾಧಿಕಾರಿಯಾಗಿ ಬಂದು ಅಲ್ಲಿ ಪ್ರತಿ ಮನೆಗೆ ಪಡಿತರ ಕಾರ್ಡ್ ಐದು ರೂಪಾಯಿಯಲ್ಲಿ ಪ್ರತಿ ಫಲಾನುಭವಿಯ ಮನೆಗೆ ಮಾಡಿಸಿಕೊಡುವ ಉತ್ತಮ ಕೆಲಸ ಮಾಡಿದ ಹಿನ್ನೆಲೆ ಮೇಲಾಧಿಕಾರಿಗಳು ಅವರ ಸೇವೆಯನ್ನ ಗುರುತಿಸಿ ಅವರಿಗೆ ಕೈವಾರ ಮತ್ತು ಚೆನ್ನಸಂದ್ರ ಗ್ರಾಮಗಳ ಪ್ರಭಾರ ಲೆಕ್ಕಾಧಿಕಾರಿ ಿ ಕೆಲಸ ಮಾಡಲು ಅವಕಾಶ ಕಲ್ಪಿಸಿಕೊಡುತ್ತಾರೆ ಮೂರು ವರ್ಷಗಳ ಕಾಲ ಅಲ್ಲಿ ಕೆಲಸ ನಿರ್ವಹಿಸಿದ ನಂತರ ಅವರ ಉತ್ತಮ ಸೇವೆಯನ್ನ ಗುರುತಿಸಿ ಸರ್ಕಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ಹೇಮರಲಾಲ ಹಳ್ಳಿ ಗ್ರಾಮದ ಲೆಕ್ಕಾಧಿಕಾರಿಯಾಗಿ ನೇಮಿಸಿದ ನಂತರ ಅಲ್ಲಿ ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ತೆರವುಗೊಳಿಸಿ ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ ಕಾರಣ ಜಂಗಮಕೋಟೆ ರೆವಿನ್ಯೂ ಇನ್ಸ್ಪೆಕ್ಟರ್ ಹಾಗೂ ಪ್ರಭಾರ ಉಪ ತಹಸೀಲ್ದಾರ್ ಆಗಿ ಸರ್ಕಾರ ಅವರಿಗೆ ಉನ್ನತ ದರ್ಜಿಕೆ ಏರಿಸುತ್ತದೆ ಈ ಸಂದರ್ಭದಲ್ಲಿ ಅವರು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ನಿರ್ಮಿಸಲು ಜಮೀನು ಗುರುತಿಸಿ ಜಮೀನು ಹಸ್ತಾಂತರ ಮಾಡಿದ ಉತ್ತಮ ಸೇವೆ ಗುರುತಿಸಬಹುದಾಗಿದೆ ತದನಂತರ ಪುನಃ ಕಾಯಂ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೈವಾರ ಹೋಬಳಿ ನೇಮಕಗೊಂಡು ಅಲ್ಲಿ ಅವರು ಪ್ರಭಾರ ಉಪತಹಸೀಲ್ದಾರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ತಾಲೂಕು ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಹೋಬಳಿ ವ್ಯಾಪ್ತಿಯ ಹಲವು ಹಳ್ಳಿಗಳಿಗೆ ಭೇಟಿ ನೀಡಿ ಪಿಂಚಣಿ ಮುಕ್ತ ಗ್ರಾಮ ಪೋಡಿ ಮುಕ್ತ ಗ್ರಾಮ ಹಕ್ಕುಪತ್ರಗಳ ವಿತರಣೆ ಕೈವಾರದಲ್ಲಿ ನಾಡ ಕಚೇರಿ ಜಮೀನು ಗುರುತಿಸಿ ಕೊಡುವುದರಲ್ಲಿ ಅವರ ಪಾತ್ರ ಬಹಳ ಪ್ರಮುಖವಾಗಿದೆ ಸರ್ಕಾರ ಅವರು ಮಾಡುತ್ತಿರುವ ಸೇವೆಗಳನ್ನ ಗುರುತಿಸಿ ನಂತರ ನಂದಗುಡಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಲು ಅವಕಾಶ ಕಲ್ಪಿಸಿದ ನಂತರ ಒಂದು ವರ್ಷಗಳ ಕಾಲ ಅಲ್ಲಿ ಕೆಲಸ ನಿರ್ವಹಿಸಿ ಚಿಲಕಲ ನೆರ್ಪು ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಕಿ ನೇಮಕಗೊಂಡು ಇಲ್ಲಿಯೂ ಸಹ ಹಲವು ಸರ್ಕಾರಿ ಜಮೀನುಗಳ ಒತ್ತುವರಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರ ಮಾರ್ಗದರ್ಶನದಂತೆ ತೆರವುಗೊಳಿಸಿ ಹಸ್ತಾಂತರ ಮಾಡಿದ್ದಾರೆ ಸದರಿ ಅವರು ಕಾರ್ಯವೈಖರಿಯನ್ನ ಮಚ್ಚಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಈಗ ಅಂಬಾಜಿ ಚಿದುರ್ಗಾ ಹೋಬಳಿ ಪ್ರಭಾರ ತಹಸೀಲ್ದಾರ್ ಆಗಿ ಕೆಲಸ ಇನ್ನು ಹೆಚ್ಚು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದು ಅವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕ್ಷೇತ್ರವಾದ ಚಿಂತಾಮಣಿ ಆಹಾರ ಇಲಾಖೆಯ ಕಾಯಂ ಆಹಾರ ನಿರೀಕ್ಷಕರಾಗಿ ನೇಮಿಸಿದರೆ ಆಹಾರ ಇಲಾಖೆಯಿಂದ ಸಾರ್ವಜನಿಕರಿಗೆ ಸಿಗಬಹುದಾದ ಸೌಲಭ್ಯಗಳು ಹಾಗೂ ಅನುಕೂಲಗಳು ಜನರಿಗೆ ಬಹಳ ಸುಲಭ ರೀತಿಯಲ್ಲಿ ದೊರೆಯುವ ಕೆಲಸ ಇವರು ಮಾಡಬಹುದು ಹಾಗೂ ಸಚಿವ ಎಂಸಿ ಸುಧಾಕರ್ ಅವರ ಹೆಸರು ಇನ್ನು ಉತ್ತಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬಹುದು ಎಂಬುದು ಬುದ್ಧಿಜೀವಿಗಳ ಅಭಿಪ್ರಾಯವಾಗಿದೆ